ಯಾರು ಏನೆನ್ನುವಾಗಿ ಗೊತ್ತಿಲ್ಲ, ನಡೆಯುವುದಕ್ಕಾಗುವುದಿಲ್ಲ. ನಮ್ಮ ಲೋಕದವಳಲ್ಲ ಅವಳು. ಆಯಾ ಕಾಲ ಕಂಡ ತಕ್ಷಣ ಗೊತ್ತಾಗ್ತದೆ. ಚಿತ್ರಾಕ್ಷಿ ಕರೀತಾ ಇದ್ದಾಳೆ ಎನ್ನುವ ಹಾಗೆ. ಆದಷ್ಟು ಬೇಗ ಕರ್ಕೊಂಡು ಬಾ. ಅಲ್ಲಿ ನೋಡು, ಅಲ್ಲಿ ಮಧ್ಯೆ ಕೂತ್ಕೊಂಡಿದ್ದಾಳೆ. ಕರ್ಕೊಂಡು ಬಾ.
ಅಜ್ಜಿ, ನಮ್ಮ ಯಜಮಾನ್ರು ಇದ್ರು ತಡಿಯೇ.
ಯಾರು? ಯಾರಜ್ಜಿ?
ಅವ್ರ ಹಾಗೆ, ನಮ್ಮ ಯಜಮಾನ್ರ ಹಾಗೆ.
ಬಾಜಿ.
ಆ, ಎಂತ ಮಗ?
ಬಾರಿತ.
ಇಲ್ಲ, ಸಾಹೇಬ್ರ ಕಟ್ಟಿಗೆ ಹೋಯ್ತು ಮಗ.
ಹಾಗಲ್ಲ ಅಜ್ಜಿ, ಇಲ್ಲಿ ಬಾ.
ಅಜ್ಜಿ, ಬಾಜಿ.
ಆ?
ಬಾಜಿ.
ಎಂತ ಮಗ? ಬಾ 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 ಬಾಬಣ್ಣ.
ಇತ್ತ ಬಾಜಿ.
ಇಲ್ಲ ಮಗ, ಇಲ್ಲ.
ಕೈ ಕೊಡು ಅಜ್ಜಿಗೆ.
ಅಜ್ಜಿ.
ಗಣೇಶ.
ಅಜ್ಜಿ, ಕೈ ಕೊಡು.
ಇಲ್ಲ ಗಣೇಶ.
ಕೈ ಕೊಡಜ್ಜಿ.
ಎಂತ ಮಗ?
ಕೈ ಕೊಡು.
ಈಗ ಮೊದ್ಲಾದ್ರೆ ಕೈ ಕೊಡ್ತಿದ್ದೆ ಮಗ, ಈಗಲ್ಲ.
ಹಾಗಲ್ಲ ಅಜ್ಜಿ.
ಹಾಗಲ್ಲ, ಮೇಲೆ ಬರುವುದಕ್ಕೆ ಸಹಾಯ ಮಾಡ್ತೇನೆ.
ನೀ ಕೈ ಕೊಟ್ಟಿದ್ದೆ ಯಾರಿಗೆ?
ನಿನ್ ಮೇಲೆ ಬರುವುದಕ್ಕೆ ಸಹಾಯ ಮಾಡ್ತೇನೆ, ಬಾ.
ಬೇಗ ಕರ್ಕೊಂಡು ಬಾರೆ.
ಏನ್ ಮಗ, ಯಾರ?
ಅಜ್ಜಿ, ಅಮ್ಮ ಕರೀತಿದ್ದಾರೆ.
ಹಾ. ಯಾರು ನಿನ್ನಮ್ಮ? ನನ್ನ ಕರ್ಮಕ್ಕ?
ಹಾಗಲ್ಲ ಅಜ್ಜಿ, ನನಗೆ ಉಪ್ಪನ್ನ ಕೊಟ್ಟವರು.
ಯಾರ ಮಗ?
ಚಿತ್ರಾಕ್ಷಿ ಅಮ್ಮ.
ಓ, ಚಿತ್ರಪಾಡಿಯಾ?
ಚಿತ್ರಪಾಡಿ ಅಲ್ಲ ಅಜ್ಜಿ, ಚಿತ್ರಾಕ್ಷಿ.
ಎಲ್ಲಿದ್ದಾಳೆ ಮಗ?
ಈ ಕಡೆಯಲ್ಲಿದ್ದಾರೆ.
ಅಯ್ಯಪ್ಪ ದೇವ್ರ.
ಅಜ್ಜಿ, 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 ಬಾಜಿ, ಬಾಜಿ, ಬಾಜಿ.
ಬರೀ ಬಾಗೆ ಮಗ, ಪೂರಿ ಇತ್ತ.
ಅಜ್ಜಿ ಬಾ ಅಜ್ಜಿ.
ಆಯ್ತು.
ಅಂದ್ರೆ ಚುಟುಕಾಗಿ ಹೇಳುವಾಗ ಬಾಜಿ.
ಬಾಜಿ ಬಾಜಿ. ಚುರುಕ ಚುರುಕಲ್ಲ ಈಗ.
ಅಜ್ಜಿ ಬಾಜಿ. ಅಜ್ಜಿ, ಅಜ್ಜಿ, ಮೇಲೆ ಕೂತ್ಕೋ. ಅಲ್ಲಾದ್ರೂ ಅಡ್ಡಿಲ್ಲ, ಇಲ್ಲಾದ್ರೂ ಅಡ್ಡಿಲ್ಲ, ಎಲ್ಲಾದ್ರೂ ಅಡ್ಡಿಲ್ಲ.
ಮೇಲೆ ಮಗ.
ಮೇಲೆ ಮೇಲೆ.
ಮತ್ತೆ ಮೇಲಂದ್ಯಲ್ಲ ಮಗ.
ಏ ಅಜ್ಜಿ.
ಆ ಜಾಗಕ್ಕೆ ಬೇರೆ ಸರಿಯಾದ ಜನ ಇದ್ದಾರೆ, ಸಮರ್ಥರು.
ಮತ್ತೆ ಮೇಲಂದ್ಯ.
ನೀನು ಅಲ್ಲಿ ಕೂತ್ಕೊಂಡ್ರೆ ಆಗುದಿಲ್ಲ.
ಅಯ್ಯೋ, ನನ್ಗೇನ್ ಗೊತ್ತು ಮಗ, ಮೇಲಂದೆ.
ಅಲ್ಲ ಅಜ್ಜಿ, ಇಲ್ಲಿ ಇದ್ರ ಮೇಲೆ, ಆಸನದ ಮೇಲೆ ಕೂತ್ಕೋ.
ಅಯ್ಯಪ್ಪ ಮಗ, ಕೂಡುದಿಲ್ಲ, ಆಗುದಿಲ್ಲ ಮಗ.
ಅಜ್ಜಿ, ಅಯ್ಯೋ ಅಯ್ಯೋ, ಕಾಲ್ ಕೆಳಗೆ ಬಿಡು ಅಜ್ಜಿ.
ಅಯ್ಯಪ್ಪ.
ಹಾಗೆ ಅಜ್ಜಿ, ನಿನ್ನಲ್ಲಿ ಒಂದು ಮಾತು ಕೇಳುವುದಾ?
ಏನ್ ಮಗ?
ಬಸವಳಿದ ಬಲು ವೃದ್ಧಿ.